Hello, welcome to Anju Manju vlogs. Vlog ಮಾಡ್ಲಾ ಬೇಡವಾ ಮಾಡ್ಲಾ ಬೇಡವಾ ಅನ್ನೋ ಕನ್ಫ್ಯೂಷನ್. ಸುಮ್ಮನೆ ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ, ಇಷ್ಟ ಆದ್ರೆ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಮಾಡಲ್ಲ. ಹೇಳೋ ಮಂಜ, ಸ್ಟೋರಿಗಳು ಹೇಳ್ತಿದ್ದಲ್ಲ.
ನಾವು ಕ್ಯಾಮ್ರಾ ಮುಂದೆ ಮೂಗ್ರ ಇದ್ದೀವಿ.
ಅಮ್ಮಿ, ನಂದು ನಮ್ಮಮ್ಮಂದು ಮ್ಯಾಚಿಂಗ್ ಮ್ಯಾಚಿಂಗ್ ಸ್ಯಾರಿ, ಅಂದ್ರೆ ಒಂದೇ ಪ್ಯಾಟರ್ನು, ಕಲರ್ ಚೇಂಜ್ ಅಷ್ಟೇ.
ನಂದು ಮಂಜುದು ಪ್ಯಾಟ್ರನ್ ಬೇರೆ.
ನಂದು ಮಂಜಿದು ಕಲರು ಒಂದೇ. ಏನ್ ಕೋಇನ್ಸಿಡೆನ್ಸ್ ಅಂತಂದ್ರೆ ನನ್ನ ಇಯರಿಂಗು, ನನ್ನ ಬಳೆಯಲ್ಲಿರೋ ಮುತ್ತು, ಆಮೇಲೆ ನಾವು ಹೋಗ್ತಿರೋ ಕಾರು ಎಲ್ಲ ಪರ್ಪಲ್ ಪರ್ಪಲ್. ಇವತ್ತು ಎಲ್ಲ ಪರ್ಪಲ್ ಪರ್ಪಲ್ ಕಲರಲ್ಲಿ ಇದ್ದೀವಿ.
ಕಾರ್ ಪರ್ಪಲ್ ಅಲ್ಲ, ಮೇರೂನ್. ಸುಳ್ಳು ಹೇಳ್ಬಾರ್ದು.
ಒಂಚೂರು ಅಡ್ಜಸ್ಟ್ಮೆಂಟ್. ಇವತ್ತು ನಾವು ಹೋಗ್ತಾ ಇರೋದು ಹಳ್ಳಿ ಮೈಸೂರಿಗೆ. ಮೊನ್ನೆ ಮಂಜು ಕಸಿನ್ ಮದುವೆ ಆಯ್ತಲ್ಲ, ಅವ್ರ ಮನೆ ಬೀಗ್ರೂಟಕ್ಕೆ ಬೀಗ್ರೂಟಕ್ಕೆ ಹೋಗ್ತಾ ಇರೋದು. ಗೌಡ್ರ ಕಡೆ ಎಲ್ಲ ಬೀಗ್ರೂಟ ಅಂತಂದ್ರೆ ನಾನ್ ವೆಜ್ ಮಾಡ್ತಾರೆ, ನಮ್ಮ ಕಡೆ ಸೇಮ್ ವೆಜ್. ಅದೇ ಒಬ್ಬಟ್ಟು, ಪಾಯಸ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಉಪ್ಪು, ಒಂದು ಬಜ್ಜಿ, ಎರಡು ಮೂರು ಥರ ಪಲ್ಯ ಅಷ್ಟೇ. ಅದೇ ಗೌಡ್ರ ಮನೆ ಬೀಗ್ರೂಟಕ್ಕೆ ಹೋದ್ರೆ ಫುಲ್ ನಾನ್ ವೆಜ್, ನಮ್ದೆಲ್ಲ ಪ್ಯೂರ್ ವೆಜ್ ಆಗಿರುತ್ತೆ.
ಇಲ್ಲಿ ಅಂದ್ರೆ ಇಲ್ಲಿ ಹೋದ್ರೆ ಅಲ್ಲೇ ನಮ್ಮನೆ.
ಹಾಂ, ಹತ್ತೂರು. ನಾನು ಬಂದಿದ್ದೆ ಇಲ್ಲಿಗೆ ಗೃಹ ಪ್ರವೇಶದಲ್ಲಿ, ಬಟ್ ಅವ್ರ ಮನೆ ಎಲ್ಲಿ ಅಂತ ನನಗೂ ಗೊತ್ತಿಲ್ಲ.
ಆ ಕಡೆ ಅಲ್ಲಿಂದ ಮುಂದಕ್ಕೆ ಹೋಗ್ಬೇಕು.
ಕೆಳಗಡೆ
ಇಲ್ಲ, ಅಲ್ಲಿ ಆ ಕಡೆ ಆ ಕಡೆ
ಇಲ್ಲ ಅಲ್ಲ, ಮಂಜುಗಿಂತ ಚೆನ್ನಾಗಿ ನಾನೇ ಕಾಣಿಸ್ತಾ ಇರೋದು.
ನಮ್ಮ ಶೈಲಕ್ಕೆ ಮನೆ ಇದೆ.
ಹೌದಾ? ಮಂಜು ಅವ್ರ ಅಮ್ಮನ ಊರ್ ಮೇಲ್ಗಡೆನೆ ಹೋಗ್ತಾ ಇದ್ವಿ. ಮಂಜು ಅವ್ರವ್ರ ತೋಟ, ಅವ್ರ ಗದ್ದೆ ಎಲ್ಲಿದೆ
ಅಂಜು ಮೇಲ್ಗಡೆ ಮೇಲ್ಗಡೆ ಅಲ್ಲ, ರೋಡಲ್ಲಿ.
ಬುದ್ಧಿ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ತುಂಬಾ ಶಾರ್ಪ್ ಆಗ್ಬಿಟ್ಟಿದ್ದಾನೆ ಮಂಜುನಾಥ್. ನಾವು ಆನ್ the way ಬರ್ತಾ ಒಂದ್ ನಾಮಕರಣನೂ ಮುಗಿಸ್ಕೊಂಡ್ ಬಂದ್ವಿ, ಬಟ್ ಅದನ್ನ ವ್ಲಾಗ್ ಮಾಡೋದಿಕ್ಕೆ ಆಗ್ಲಿಲ್ಲ. ನಮ್ಮ ಮಂಜು ಎಲ್ಲಿ ಕರ್ಕೊಂಡ್ ಬರ್ಬೇಕಾದ್ರೂ ಬೈದಲೆ ಅಂತೂ ನೀನ್ ಕರ್ಕೊಂಡ್ ಬರಲ್ಲ ಅಲ್ವೇನೋ,
ಲೇಟ್ ಮಾಡೋದು ಇವಳು, ನಮ್ಮ ಮೇಲೆ ಹೇಳೋದು.
ಗಡಿ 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 ಅಂತ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾನೆ. ಅದಕ್ಕೆ ಏನು ವ್ಲಾಗೇ ಮಾಡೋದಿಕ್ಕಾಗಲ್ಲ. ಇವಾಗ ಕಾರಲ್ಲಿ ಹೋಗ್ತಾ ಸುಮ್ಮನೆ ಖಾಲಿ ಕೂತಿರ್ತೀನಲ್ಲ, ಅದಕ್ಕೆ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆ ಸ್ಟಿಕ್ ತರ್ಬೇಕಿತ್ತು, ಚೆನ್ನಾಗಿರ್ತಿತ್ತು.
ಎಲ್ಲೈತೆ ಅದು?
ಮನೇಲೈತೆ.
ಇಲ್ಲ, ತಂದಿದ್ಯಾ?
ಹಾ, ನಿಮ್ಮ ಮನೆ ನೋಡಮ್ಮಿ. ಹೋಯ್ ತಿಂದೆ ಅದು. ನಾನು ಫ್ರೀ ಹೇರ್ಸ್ ಬಿಡ್ಲಾ ಮಂಜ, ಅಥವಾ ಜುಟ್ಟು ಹಾಕ್ಲಾ? ಹಾ,
ಇನ್ನೂ ಅರ್ಧ ಗಂಟೆ ಟೈಮ್ ಐತೆ, ಯೋಚನೆ ಮಾಡು.
ಅಲ್ಲ, ಫ್ರೀ ಹೇರ್ಸ್ ಬಿಟ್ರೆ ಚೆನ್ನಾಗಿ ಕಾಣ್ತಾ ಇದೀನ ಅಥವಾ ಜುಟ್ಟು ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತೀನ?
ಹೆಂಗೂ ಚೆನ್ನಾಗಿ ಕಾಣ್ತಿಲ್ಲ.
ತಾತಂಗೆ ಹಾಯ್.
ಅಜ್ಜಿಗೆ ಬಾಯ್.
ಏನು ಹೇಳಕ್ಕೆ ಇಷ್ಟಪಡ್ತೀಯ ಮಂಜ?
ಇಷ್ಟೇ ಅಂತ.
ಯಾಕೆ?
ನಿಮ್ಮ ಸವಾಸ ನಿಮ್ಮ ಸವಾಸ ರೈಟ್ ಹೋಯ್ತೀನಿ.
ನಿನ್ನ ಇಷ್ಟ ಬಂದಂಗೆ ಹೋಗು.
ನಿನ್ ಗೆಸ್ ಹೆಂಗಿರುತ್ತೆ ಅಂತ ನಿನ್ನ ಅದನ್ನ ಚೆಕ್ ಮಾಡಿ.
ಅದನ್ನಲ್ಲ ಬುದ್ಧಿಶಕ್ತಿ. ಎತ್ತುಗಳು.
ಏನಂತಾರೆ ಅಂದ್ರೆ ಅದನ್ನ?
ಎತ್ತು.
ಎತ್ತಲ್ಲ, ಅಲ್ಲಿರೋದನ್ನ.
ನೇಗ್ಲು.
ಹ್ಞೂ, ಕುಂಟೆ ಅದು.
ಕುಂಟೆ. ಹೇ,
ತಲ ಹೊಗೆ ಸ್ವಲ್ಪ ಹೊಲ ಉಳ್ಕೊಂಬರ್ತಾರೆ.
ಇದೇ ತಾನೇ ಹೊಗೆ ಸೊಪ್ಪು?
ಎಸ್.
ಇಲ್ಲೆಲ್ಲ ಹೊಗೆ ಸೊಪ್ಪೆ ಜಾಸ್ತಿ ಅಲ್ವಾ ಬೆಳೆಯೋದು?
ಹ್ಞೂ,
ಬಟ್ ಅದು ಸ್ವಲ್ಪ ಕಷ್ಟ ಅದು.
ಸ್ಮೆಲ್ಲು ಗಂಟು.
ಹ್ಮ್ ಮತ್ತೆ ಕೆಮ್ಮು ದಮ್ಮು ಜಾಸ್ತಿ ಆಗ್ಬಿಡುತ್ತೆ.
ಬಟ್ ಅದರಲ್ಲಿ ಇರೋದು ಇನ್ಕಮ್ ಬೇರೆ ಇಲ್ಲ.
ಹೌದು, ಅಷ್ಟೊಂದು ಒಳ್ಳೆ ಇನ್ಕಮ್ ಉಂಟಾ?
ಮಸ್ತ್ ಇನ್ಕಮ್.
ನಿದ್ರೆ ಬರ್ತೈತಾ?
ಇಲ್ಲಪ್ಪ, ಇನ್ನೇ ಸೈಟಲ್ಲಿ ಕೈಗಾಯ ಮಾಡ್ಕೊಬಿಟ್ಟೆ. ಹಾಗಾಗಿ
ಹೆಂಗಿತ್ತು ಹಂಗಂತ ನನ್ನೆ ಬರ್ಡೇ ಸೆಲೆಬ್ರೇಷನ್ ಹೇಳು. ನಿನ್ನೆ.
ಫಸ್ಟ್ ಕೇಕ್ ಮನೆಯಲ್ಲಿ, ಎರಡನೇ ಕೇಕ್ ಸೈಟಲ್ಲಿ, ಮೂರನೇ ಕೇಕ್ ಪ್ಲ್ಯಾಂಟಲ್ಲಿ, ಮತ್ತೊಂದು ಕೇಕ್ ಸೈಟಲ್ಲಿ, ಲಾಸ್ಟ್ ಕೇಕ್ ಮನೆಯಲ್ಲಿ.
ಹಾಂ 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 ಹಾಂ
ಐದನೇ ಕೇಕಿಗೆ ಮುಕ್ತಾಯ ನಿನ್ನೆ ನಮ್ಮ ದಿನ.
ಪಾಪ ಸುನ್ಯಣ್ಣ ಅವ್ರು ಕೇಕ್ ಕಟ್ ಮಾಡ್ಸೋ ಕಡೆಗೆ ಹೋಗ್ಲಿಲ್ಲ ಅಲ್ವಾ ನೀನು?
ಅವರು ಬೇಡ ಅಂತ ನಾನೇ ಹೇಳಿದ್ದೆ.
ಹೆಂಗ್ ಸೆಲೆಬ್ರೇಟ್ ಮಾಡಿದ್ರು ನಿಮ್ಮ ಸೈಟಲ್ಲೆಲ್ಲ?
ಲೇಟ್ ಖುಷಿಯಿಂದ ಸೆಲೆಬ್ರೇಟ್ ಮಾಡಿದ್ರು. ಟ್ಯಾಕ್ಸ್ ಹಾಕಕ್ಕೆ ಟ್ರೈ ಮಾಡಿದ್ರು. ಸೊ ನಾವು ಟ್ಯಾಕ್ಸ್ ಫ್ರೀ
ನನಗೂ ಪಾರ್ಟಿ ಕೊಡ್ಸಿಲ್ಲ, ಬರ್ಡೇ ಪಾರ್ಟಿ ಇವನು.
ಇಲ್ಲ. ಮಂಗಳವಾರಕ್ಕೆ ಎಲ್ಲರನ್ನೂ ಮುಂದೂಡಿದ್ದೀನಿ ಎಲ್ಲ ಪಾರ್ಟಿಗಳ. ಸ್ವಲ್ಪ ಡಿಫ್ರೆಂಟಾಗಿ ಸೆಲೆಬ್ರೇಟ್ ಮಾಡಿ. ಅದಕ್ಕೆ ಅಲ್ಲಿ ಬರೋದು ನಾನು. ನೀವು ಊರು ತೋರ್ಸೋಕ್ಕೋಸ್ಕರ ಈ ಗುಂಡಿಲಿ ಬಂದಂಗೆ ಆಯ್ತು. ಬರ್ಬೇಕು ಬರಬೇಕಾದ್ರೆ ಅಲ್ಲೇ ಹೋಗ್ತೀನಿ ಹೈವೇಲಿ.
ಕೇಳಿದ್ನ ನಾನು ಕೇಳಿದ್ನ ನಾನು
ಹೇಳ್ದಾನೆ ಮಾಡ್ಬೇಕಂತ ಹೇಳಿ ಮಾಡ್ತಾರೆ. ಏನಪ್ಪ ಕೇಳಿಸ್ತಾ ಉಂಟಾ?
ಸ್ವಲ್ಪ ಜೋರಾಗಿ ಹೇಳ್ತೀರಾ? ಗಂಟ್ಲೊಳಗಡೆನೆ ಮಾತಾಡ್ಬೇಡ.
ಈಗ ನಾವು ಹೈವೇಲಿ ಬಂದಿದ್ರೆ ಹಂಗೆ ಬರ್ತಿದ್ದೋ. ಈಗ ಈ ಕಡೆಯಿಂದ ಬಂದಿದ್ದೀವಿ. ಇದು ಕೆಳಗಡೆಗೊಂದು ರೋಡ್ ಐತೆ, ರೈಟ್ಗೊಂದು ರೋಡ್ ಐತೆ. ಯಾವ ರೂಟಲ್ಲೂ ಹೋಗ್ಬೇಕು ನಾವೀಗ?
ರೈಟ್ಗೆ. ಯಾಕೋ?
ಈ ರೈಟಲ್ಲ, ಈ ರೈಟ್ ಆದಮೇಲೆ ಪುನಃ ಒಂದು ರೈಟ್ ಐತೆ, ಒಂದು ಸ್ಟ್ರೈಟ್ ಐತೆ.
ಹಾಂ ಹಾಂ ಸ್ಟ್ರೈಟು ಸ್ಟ್ರೈಟು.
ಇಲ್ಲಿ ಬರ್ ನಿನ್ನ ಆನ್ಸರ್ ತಪ್ಪಾಗಿದೆ. ನಾವು ಮತ್ತೆ ರೈಟ್ಗೆ ಹೋಗ್ಬೇಕು. ಸ್ಟ್ರೈಟ್ ಹೋದ್ರೂ ಹೋಗ್ಬೋದು. ಸೊ ನಿನ್ನ ಆನ್ಸರ್ ತಪ್ಪು ಮಾಡೋಕ್ಕೋಸ್ಕರ ಈ ಗುಂಡಿ ರೋಡಲ್ಲಿ ಹೋಯ್ತೈತೆ.
ದೂರಾಂಕಾರಿ, ಅಹಂಕಾರದ ಪರಮಾವಧಿಯಲ್ಲಿದ್ಯಾ ಮಂಜ ನೀನು?
ಅಲ್ಲಿ ಹೋದ್ರೆ ಶಿವ ಊರ ಮೇಲೆ ಹೋಗ್ತೀವಿ, ಇದು ಶಿವ ಊರಿಂದ ಹೊರಗಡೆಗೆ ಹೋಗ್ತೀವಿ. ಇದು ಶಾರ್ಟ್ ಕಟ್.
ಏನೋಪ್ಪ, ನಮಗೆ ನಿಮ್ಮಷ್ಟೆಲ್ಲ ಬುದ್ಧಿ, ಜನ್ರೇಟ್ರ್ ನಾಲೆಡ್ಜ್ ಅನ್ನೋದಿಲ್ಲ.
ಯಾರಪ್ಪ ಹಿಂಗೆ
ನಿಮಗೆ ತುಂಬ ಜನ್ರೇಟ್ರ್ ನಾಲೆಡ್ಜ್ ಇದೆ ಅಲ್ಲ?
ಕಡಿತೈತೆ, ನೀನು ಕ್ಯಾಮ್ರಾ ಮಾಡಕ್ಕೆ ಕರ್ಕೊಬೋದು ಹೋಗ.
ಕೆರ್ಕೋ, ಆಫ್ ಮಾಡಿದೆ. ಹ್ಞೂ
ನಿಮ್ಮ ಆಟಕ್ಕೆ ನಾವಿಲ್ಲ, ಅದೇ ಸರಿ ಆಯ್ತು.
ಮಂಜುಗೆ ಮೂಗ್ ಕಡಿತೈತೆ, ಕರ್ಕೊಳಕ್ ಆಗ್ತಾ ಇಲ್ಲ. ಅಯ್ಯೋ ದೇವ್ರೆ, ಹೋಗ್ಲಿ ಬಿಡು, ಸಾಕು ಇಷ್ಟೇ ವ್ಲಾಗ್ಗೆ. ಅಣ್ಣ, ಹಳ್ಳಿ ಮೈಸೂರಿಗೆ ಹೆಂಗ್ ಹೋಗೋದು?
ನಾನು ಅಣ್ಣ ಎಲ್ಲ ಅಕ್ಕಕತ್ತ ಆಟೋ ಕಡೆಗೆ
ಅಕ್ಕನ ಅದು?
ಮತ್ತೇನೇನು
ಹೌದಾ? ಅಯ್ಯೋ, ಬಂದ್ವಿ ನಾವು ಹಳ್ಳಿ ಮೈಸೂರು. ಇದೇನಾ ಪಾರ್ವತಮ್ಮ?
ಇಲ್ಲೇ ನಿಂತಿದ್ದಲ್ಲ, ಕಾರ್ ರೆಡಿ ಮಾಡ್ಸೋನಲ್ಲ
ಹ್ಞೂ, ಪಾರ್ವತಮ್ಮ ಸಜ್ಜೇಗೌಡ ಕಲ್ಯಾಣ ಮಂಟಪ ಇದೇ ಚೌಲ್ಟ್ರಿ.
ಯಾಬೇಕು
ಓ ಮೈ ಗಾಡ್, ಗೊತ್ತಾಗ ಪಕ್ಕ ಗೊತ್ತಾಗುತ್ತೆ ಇವಾಗ. ಶಿವು ಹಲೋ.
ಹಾಯ್.
ನೋಡಿ ನಮ್ಮ ಶಿವು ಊರಿಗೂ ಮುಂಚೆನೆ ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ.
ಇವ್ನು ನನಗಿಂತ ಒಂದು ಗಂಟೆ ಮುಂಚೆ ಬಂದವನೇ.
ಹೌದು.
ಅವನು ಅಳಿಬೇಕಲ್ಲ ವಾ ಇವನ
ನಾನು ತಮ್ಮಂದು ಅದಕ್ಕೆ ಬೇಗ ಬಂದಿದ್ದೀನಿ, ಇವಳಕ್ಕೆ ಹಿಂಗೆ ಜಗಳ ಮಾಡ್ತಾನೆ ಮತ್ತೆ.
ಆ ಮೈದಂದು ಅಂತಲ್ಲ ಅವಳು.
ಏಯ್, ಇದನ್ನೆಲ್ಲ ಟೀ ಅಂಗಡಿ ಹುಡ್ಕೊಂಡು ಬರ್ತಾ ಇದ್ದೀವಿ ಕಾಫಿ ಕುಡಿಯೋದಕ್ಕೆ ಅಂತ.
ಇದು ಯಾರು ತಾರು
ಗೊತ್ತಿಲ್ಲ.
ಕಂಪ್ನಿಗೆ ನಿಂಗೆ ಬತ್ತರ್ಕ ತಡಿ, ನಮ್ಮ ಅತ್ತೆ ಮಕ್ಕಳು ನಮ್ಮ ಅಕ್ಕಿದಿರಲ್ಲ ಬತ್ತರ್ಕತಿಗ.
ಯಾರು ತಾರಂತ ಎಲ್ಲರೂ ಬರ್ತಾರೆ, ಬಟ್ ಅವ್ರು ಕರೆಕ್ಟ್ ಟೈಮ್ ಮೇಂಟೈನ್ ಮಾಡ್ತಾರೆ.
ಹೌದಾ?
ಶಿವಂಗ ಅರ್ಜರ್ಜಿನಲ್ಲಿ ಬೇಗ ಬರಲ್ಲ.
ಬಂದ್ವಿ ನಂದಿನಿ ಡೈರಿ.
ನಾನು ನಮ್ಮ ಅಮ್ಮ ನಮ್ಮ ಅಮ್ಮ ನಮ್ಮ ಅಮ್ಮ ಮಂಜು
ಚೆನ್ನಾಗಿ ಕಾಫಿ ಕುಟ್ಕೊಂಡು ಹೋಗೋಣ. ಅವನು ಆ ನಂದಿನಿ ಟೀ ಅಂಗಡಿ ಬೇಡ ಅಂತ ಇನ್ನೊಂದು ಯಾವುದೋ.
ಬೇಜಾರು ಮಾಡ್ಕೊಬಿಡಿ, ಒಂದ್ಸಲ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಕಣ್ರು.
ಏ ಮಂಜ, ನೀನು ಏನು ಸುಮ್ಮನೆ ತಿರ್ಗಾಡ್ತಿದ್ಯೇನೋ ನೀನು?
X X X X ಗಿಕ್ಸ್ ಯಾರು ಅವರು?
ಅದೇ ಮೋಸ್ಟ್ಲಿ ಯಾರೋ ಎಕ್ಸ್ ಇರಬೇಕು, ಅವ್ರನ್ನ ನೋಡೋದಕ್ಕೆ ಹೋಗ್ತಿದ್ದಾರೆ.
ಇಲ್ಲಿ ಸ್ಟೇಷನ್ಗೆ ಬಂದಿದ್ದು ನೆನಪಾಯ್ತು ಶಿವ, ಮಧ್ಯರಾತ್ರಿ ಇಲ್ಲಿ ಮುಂದೆ ಇಲ್ಲಿ
ಅಲ್ಲಿ ಸ್ಟೇಷನ್ ಬಂಕ್ ಹತ್ರ
ಏನಕ್ಕೆ ಸ್ಟೇಷನ್ಗೆ ಬಂದಿದ್ದೆ?
ನೈಟು ಅದೆಲ್ಲ ಒಂದು ರೌಡಿಸಮ್
ಏನಕ್ಕೆ?
ಕಾಲ್ ಚಮನ್ ಕಾಲ್
ಆಫೀಸ್ ವಿಷಯಕ್ಕೆ ಅಂಜು
ಏನು ಆಫೀಸ್ ವಿಷಯಕ್ಕೆ?
ಹಂಗೆ ಏನೋ
ಅಂದರೆ ಹೊಳೆ ನರಸೀಪುರ ಆಫೀಸ್ ವಿಷಯಕ್ಕಾ?
ಇಲ್ಲಿ ಬರುತ್ತೆ ಅದು, ನಾವು ಆ ಕಡೆ ಮುದ್ದಳ್ಳಿ ಕಡೆ.
ಮಂಜ, ಇಲ್ಲಿಗಿಂತವ ನಾವು ದೇವನೂರಲ್ಲಿ ನೀನಿದ್ದ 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 ನೀನಾಯ್ತಿಲ್ವಲ್ಲ.
ಹ್ಞೂ ನಾನು ಇದ್ದೆ ಕಣಪ್ಪ, ಐದು ಗಂಟೆ ರಾತ್ರಿ ಐದು ಗಂಟೆ ಗಂಟೆ ಕೂತಿದ್ವಲ್ಲ ನಾನು, ನೀನು, ಬಾದಿಮ ಬಾದಾಮಿ ಮತ್ತೆ ರೇವಣ್ಣ ಬೈದ್ರು.
ನಂಗೆ ನಗಡ್ತಾರೆ ಈ ಕಡೆ ಹಂಗ ಮಯ ಬಾದಾಮಿಗೆ
ಇವನಿಗೆ ಒಬ್ಳು ಬಸ್ಸಿ ಬೈದಿಲ್ಲ, ನಿನ್ ಬಾದಾಮಿ ಮತ್ತೆ ನೀನೇ ನೆಗಡಿದ್ದು. ಹ್ಞೂ ಬೈದು ಸ್ಟೂಡೆಂಟ್ಸ್ ಅಂತ ಒಳ್ಳೆ ರೀತಿಲಿ ವಿಚಾರಿಸ್ತಾ ಇದ್ದೀನಿ, ನಿಮಗೆ ಪೊಲೀಸ್ ರುಚಿ ತೋರಿಸ್ಬೇಕಂದು ಐದು ಗಂಟೆ ಗಂಟೆ ಕೂರ್ಸ್ಕೊಂಡು ತಪ್ಪು ಮಾಡಿಲ್ದವ್ರೆ ವಿಚಾರಣೆಗೆ ಬಂದಾಗ ಹೆಂಗಿರ್ಬೇಕು ಹಂಗಿರ್ಬೇಕು.
ಅಯ್ಯೋ, ನಾವೇನ್ ಮಾಡಿದ್ವು ತಪ್ಪಲ್ಲಿ?
ಇದೇನು ಸ್ಟೋರಿ ಅಂತ ನನಗೂ ಗೊತ್ತಿಲ್ಲ, ಏನೋ ಮಾತಾಡ್ತಾವನೆ. ಮಂಜಲ್ಲಿ ಎಲ್ಲೂ ಟೀ ಅಂಗಡಿ ಇಲ್ಲ ಕಣೋ, ಸುಮ್ಮನೆ ಸುತ್ತಾಡ್ಬೇಡ.
ಯಾ ದೇವರು ಕೂಲ್, ಒಂದ್ ಸೆಕೆಂಡ್ ಸುಮ್ಮನೆ ಇದ್ಬಿಡು ನೀನು. ಒಂದೇ ಇಲ್ಲಿ ನೋಡು, ಇಲ್ಲಿಲ್ವಾ, ಇಲ್ಲಿ ನೋಡು.
ಒಂದು ಸೆಕೆಂಡ್ ಆಯ್ತು.
ನನ್ನ ನೆನಪುಗಳು ಯಾವತ್ತೂ ಮೋಸ ಮಾಡಲ್ಲ ನನ್ನ.
ಹುಡುಕ್ದ ಯಾವುದೋ ಒಂದು ಟೀನ, ಟೀ ಅಂಗಡಿ, ಸಾರಿ ಟೀ ಅಲ್ಲ,
ಪೊಲೀಸ್ ಬೈದ್ಬಿಟ್ಟು ಅಂದ್ಬಿಡು, ಸ್ಟೇಷನ್ ಮುಂದೆ ಹಾಕಿದ್ದೀನಿ.
ಏ ನಮ್ಮ ಹುಡ್ಗನ ಏನಕ್ಕೆ ಬೈದಿ?
ಪೊಲೀಸ್ ಸ್ಟೇಷನ್ ಪಕ್ಕನೇ ಟೀ ಅಂಗಡಿಗೆ ಬಂದಿದ್ಯಲ್ಲ ಮಂಜ ನೀನು.
ನಮ್ಮ ಹುಡ್ಗ ನಮ್ಮ ಹುಡ್ಗ ಹಾ ನಮ್ಮ ಹುಡ್ಗ ಅಲ್ಲಿ
ಕುಮಾರಸ್ವಾಮಿ ತಾನೇ ಅದು? Nine seven
seven
three one.
Thank you.
ಬಿಡಿ ಬಿಡಿ ಕೊಡ್ತೀವಿ.
ಇದೆಲ್ಲ ತಗೋಬೇಡ ಶಿವ ನೀನು.
ನನ್ನ ಮೊಬೈಲ್ ಎಲ್ಲ
ನಾನು ತಗೋದೆ ಮಂಜು ಹಾಕೋದಿಲ್ಲ ಒಂದು ನಂಬಿಕೆ, ನಾನು ಹೆಂಡತಿ ಮೇಲಿರೋ ನಂಬಿಕೆ ಮಾಡ್ತಾ ಇದೀನಿ.
ಇದು ನೀನ್ ತಗೊಂಡಿದ್ಯಲ್ಲ ಸೆಟ್ಟು ಅಂತವು ಹೊಸರವು. ಇದೇ ನಮ್ಮ ಕಡೆ ಬೀಗರೂಟದ್ದು special, purely vegetarian food items. ಎಲ್ಲ ಥರದ ಪಲ್ಯ, ಗೀ ರೈಸು, ಅನ್ನ ಸಾಂಬಾರೆಲ್ಲ ಇರುತ್ತೆ. ಊಟ ತುಂಬ ಚೆನ್ನಾಗಿತ್ತು. ಊಟ ಮುಗಿಸಿ ಎಲ್ರೂ ಮಾತಾಡಿಸಿ ನಾವು ಹೊರಟ್ವಿ. ಬೀಗರೂಟ ಮುಗಿಸ್ಕೊಂಡು ಕೈ ತುಂಬ ಸ್ವೀಟ್ಸ್ ಕೊಟ್ಟರು. ಮಂಜು ಹೋಗಿ ಸ್ವೀಟ್ಸ್ ಎಲ್ಲ ಇಸ್ಕೊಂಡು ಬಂದ. ಇಸ್ಕೊಂಡು ನಾವು ಮನೆಗೆ ಹೊರಡ್ತಾ ಇದ್ದೀವಿ ಇವಾಗ.
ಹ್ಞೂ ನೋಡ್ದ ಮಂಜು ನಾನು
ನಾವು ಇವಾಗ ಮಂಜು ಅವರ ಕಸಿನ್ ಮನೆ ನೋಡಿಕೊಂಡು ವಾಪಸ್ ಊರಿಗೆ ಹೊರಡ್ತಾ ಇದ್ದೀವಿ. ಇದೇ ಮಂಜು ಅವರ ಕಸಿನ್ ಮನೆ, ಚೆನ್ನಾಗಿದೆ ಮನೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್
ಹಂಗೈತೆ ಒಳಗೆ ರೆಡಿ ಮಾಡಿ.
ಬಾಯ್ ಮಾಡು,
ಬಾಯ್.
ಟಾಟಾ.